ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಇಂದು ಬಾಗಲಕೋಟೆಯಲ್ಲಿ ಪಂಗೋಲಿಯನ್ ಪ್ರಾಣಿ ಮುಳುಗಡೆಯಾದ ಪ್ರದೇಶ ಜಂಡಾ ಗಲ್ಲಿಯಲ್ಲಿ ಕಂಡುಬಂದಿದೆ. ತಕ್ಷಣ ಸ್ಥಳೀಯ ವೈಲ್ಡ್ ಲೈಫ್ ರೆಸ್ಕ್ಯೂ ಟೀಮ್ ಬಾಗಲಕೋಟೆ ಅವರನ್ನ ಕರೆ ಮಾಡಿ ಪಂಗೋಲಿಯನ್ ಪ್ರಾಣಿ ಸುರಕ್ಷಿತವಾಗಿ world life rescue team Tausif Mulla ಅವರು ಅದನ್ನ ಹಿಡಿದು ಓಣಿಯ ಜನರಿಂದ ಸುರಕ್ಷಿತವಾಗಿ ಸ್ಥಳೀಯ ಜಿಲ್ಲೆಯ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಿಗೆ ದೂರ ನೀಡಿ ಅವರ ಗಮನಕ್ಕೆ ಪಂಗೋಲಿಯನ್ ಸರಿಯಾಗಿದೆ. ಅದನ್ನ ತೌಸಿಫ್ ಮುಲ್ಲಾ ಹಾಗೂ ಅವರ ಟೀಮ್ ಸುರಕ್ಷಿತ ತಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರನ್ನ ಕೊಡಲಾಗಿದೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಅದನ್ನ ಕೂಡಲೇ ನಮ್ಮ ಫಾರೆಸ್ಟ್ನಲ್ಲಿ ಸಂಗ್ರಹಿಸಿದ್ರು. ಬಾಗಲಕೋಟೆ ಜಿಲ್ಲೆಯ wildlife rescue team Tausif Mulla ಸುಮಾರು 8 ವರ್ಷಗಳಿಂದ ಸತತವಾಗಿ ಜೀವ ಜಂತುಗಳು ವಿಷಕಾರಿಗಳು ರಕ್ಷಿಸುತ್ತಾ ಬಂದಿದ್ದಾರೆ. ತಮ್ಮಲ್ಲಿ ಕಂಡು ಬಂದಲ್ಲಿ ಕೆಳಗೆ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ. ವರದಿ ಅನ್ನೂರಲ್ಲಿ ಕೊನ್ನೂರ್.
ಈ ಪ್ರಾಣಿಯ ಬಗ್ಗೆ ವಿಶೇಷವಾಗಿ ಕೇಳೋಣ ಬನ್ನಿ ಸರ್.
ಇದು ಪೆಂಗೋಲಿನ್ ಅಂಥೇಳಿ. ಪೆಂಗೋಲಿನ್ ಇದು ವಿಶೇಷವಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಫಸ್ಟ್ ಟೈಮ್ ನಮ್ಮಲ್ಲಿ ಪತ್ತೆಯಾಗಿರುವಂಥ ಇದು ಒಂದು ಪ್ರಾಣಿ. ಪೆಂಗೋಲಿನ್ ಅದರದ್ದು ಹೆಸರಂತೆ ಅದರ ಮೇಲೆ ಒಂದು ರಕ್ಷದ ಕವಚ ಇರುತ್ತೆ. ಟ್ರಯಾಂಗಲ್ ಶೇಪಲ್ಲಿ ಒಂದು ಕವಚ ಇರುತ್ತೆ. ಅದು ತನಗೆ ಯಾವಾಗಲೂ ಪ್ರಾಣ ಸಂಕಟ ಬಂದಾಗ ಅದು ತನ್ನ ಬಾಡಿಯನ್ನು ಒಳಗಡೆ, ಅಂದರೆ ಒಂದು ಬಾಲ್ ಶೇಪ್, ಫುಟ್ಬಾಲ್ ಶೇಪಲ್ಲಿ ಕನ್ವರ್ಟ್ ಮಾಡಿ ಯಾವುದೇ ಬೇರೆ ಪ್ರಾಣಿ ಅದನ್ನು ತಿನ್ನಲು, ಅದನ್ನು ಏನಾದರೂ ಧಕ್ಕೆಯನ್ನು ಉಂಟುವಾಗ ಅದು ತನ್ನ ರಕ್ಷಣೆಗೋಸ್ಕರ ಒಂದು ಸುತ್ತು ಹಾಕಿ ಬಾಲ್ ಶೇಪನ್ನು ಪಡೆಯುತ್ತದೆ. ಇದನ್ನು ನಾವು ಜಂಡಾಗಲ್ಲಿ, ನಮ್ಮ ಮುಳುಗಿ ಹೋಗುವಂಥ ಪ್ರದೇಶ ಬಾಗಲಕೋಟೆಯಲ್ಲಿ, ಅಲ್ಲಿ ರಕ್ಷಣೆ ಮಾಡಿದ್ದೀವಿ. ಆಮೇಲೆ ವಿಶೇಷವಾಗಿ ಇದು ನಮಗೆ ನಮ್ಮ ಒಂದು ರೆಸ್ಕ್ಯೂ ಜರ್ನಿಯಲ್ಲಿ, ನಮ್ಮ ಒಂದು ಸಂರಕ್ಷಣೆಯ ಜರ್ನಿಯಲ್ಲಿ ಮೊದಲ ಬಾರಿಗೆ ಸಿಕ್ಕಿದಂಥ ಇದು ವಿಲುಪ್ತ ಆದಂಥ ಒಂದು ಪ್ರಾಣಿ ನಮ್ಮಲ್ಲಿ ಪತ್ತೆಯಾಗಿದೆ. ನಾವು ಇದನ್ನು ಸಂರಕ್ಷಣೆ ಮಾಡಿ ತಂದು ವಲಯ ಅರಣ್ಯ ಅಧಿಕಾರಿಗಳಿಗೆ ನಾವು ಒಪ್ಪಿಸ್ತಾ ಇದ್ದೀವಿ. ಆಮೇಲೆ ಇದರದ ಇಲ್ಲಿಗಲ್ ಸ್ಮಗ್ಲಿಂಗ್ ಅದು ಆ ಥರ ಎಲ್ಲ ನಡೀತಾ ಇದೆ ಬೇರೆ ಬೇರೆ ಕಾರಣಕ್ಕೋಸ್ಕರ. ಅದು ಏನೂ ಯೂಸ್ಫುಲ್ ಅಲ್ಲ. ಅದು ಒಂದು ತನ್ನ ಪ್ರಾಣಿ ತನ್ನ ರಕ್ಷಣೆಗೋಸ್ಕರ ಸೃಷ್ಟಿ ಅದರಲ್ಲಿ ಆ ಥರ ಒಂದು ಬಿಲ್ಡ್ ಮಾಡಿದಂಥ ಒಂದು ಟ್ರಯಾಂಗಲ್ ಶೇಪಲ್ಲಿ ಸ್ಕೇಲ್ಸ್ ಬಿಲ್ಡ್ ಆಗಿರುತ್ತೆ ಅದ್ರ ಮೇಲೆ. ಅದು ಮಾತ್ರ ಅದಕ್ಕೆ ತನ್ನ ಪ್ರಾಣಾಪಾಯದಿಂದ ಪಾರಾಗಲು ಅದು ಒಂದು ಸ್ಕೇಲ್ಸ್ ಯೂಸ್ ಮಾಡಿಕೊಂಡು ಒಂದು ಬಾಲ್ ಶೇಪನ್ನು ಪಡೆದು ತನ್ನ ಪ್ರಾಣವನ್ನು ಉಳಿಸ್ಕೊಂಡಿರ್ತಾರೆ. ಧನ್ಯವಾದಗಳು.
ನಮಸ್ಕಾರ ಸರ್, ನಾನು ತೌಸಿಫ್ ಮುಲ್ಲಾ ಅಂಥೇಳಿ, ಸ್ನೇಕ್ ರೆಸ್ಕ್ಯೂರ್, ಬಾಗಲಕೋಟೆ. ನಮ್ದು Team ಇದೆ ರೀ, ವೈಲ್ಡ್ ಲೈಫ್ ರೆಸ್ಕ್ಯೂ ಟೀಮ್ ಅಂಥೇಳಿ. ನಾವು ಡೈಲಿ ಹಾವನ್ನು ರಕ್ಷಣೆ ಮಾಡುತ್ತೇವೆ. ಇವತ್ತು ನಮಗೆ ಒಂದು ಸಾಯಂಕಾಲ ಕಾಲ್ ಬಂದಿತ್ತು, ಇಲ್ಲಿ ಜಂಡಾ ಗಲ್ಲಿ ಅಲ್ಲಿಂದ ಕಾಲ್ ಬಂದಿತ್ತು. ಅದು ಒಂದು ಅಪರೂಪದ ಪ್ರಾಣಿ ಬಂದೈತಿ ಬರ್ರಿ ಅಂಥೇಳಿ ನಾವು ಹೋಗಿ ಅದು ರೆಸ್ಕ್ಯೂ ಮಾಡಿದ್ದೀವಿ. ಇದು ನೋಡಿದರೆ ಇದು ನಮಗೆ ಮೊದಲ ಬಾರಿ ಸಿಕ್ಕಿರೋಂಥ ಪ್ರಾಣಿ, ವಿಲುಪ್ತವಾದ ಪ್ರಾಣಿ ಸರ್ ಇದು. ಇದು ಎಲ್ಲೇ ಇನ್ನೂ ಸಿಗಲಿಲ್ಲ ನಮಗೆ, ಫಸ್ಟ್ ಟೈಮ್ ಇಲ್ಲಿ ಬಾಗಲಕೋಟೆಯಲ್ಲಿ ಸಿಕ್ಕಿದ್ದು. ಇದು ತೊಗೊಂಬಂದು ನಾವು ಅರಣ್ಯ ಇಲಾಖೆದವರಿಗೆ ಒಪ್ಪಿಸ್ತಾ ಇದ್ದೀವಿ ಇವಾಗ.
नहीं, तुम्ही उधर उतरतो पहला पहला उतरतो क्या भी नहीं छोड़ो. इधर जाओ. नीचे.